ಭಗವಾನ್ ಶ್ರೀರಾಮಕೃಷ್ಣರಲ್ಲಿ, ಶ್ರೀಮಾತೆ ಶಾರದಾದೇವಿಯವರಲ್ಲಿ, ಶ್ರೀಮದ್ ಸ್ವಾಮಿ ವಿವೇಕಾನಂದರಲ್ಲಿ, ಶ್ರೀ ಮಹಾಕಾಳಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಸರಸ್ವತಿ ಸ್ವರೂಪಿಣಿ ಶ್ರೀ ಶ್ರೀ ದುರ್ಗಾದೇವಿಯ ಶ್ರೀ ಚರಣಗಳಲ್ಲಿ ದೀರ್ಘದಂಡ ಪ್ರಣಾಮಗಳು ಸಲ್ಲಿಸ್ತಾ, ರಾಮಕೃಷ್ಣ ವಿವೇಕಾನಂದ ಆಶ್ರಮ, ರಾಜಾಪುರ, ಕಲಬುರ್ಗಿ ಆಶ್ರಮದ ಆವರಣದಲ್ಲಿ ಇದೇ ತಿಂಗಳು ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ಶ್ರೀ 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 ಅಯುತ ಚಂಡಿಕಾ ಮಹಾಯಾಗ, ಅತಿರುದ್ರ ಮಹಾಯಾಗ ಮತ್ತು ಶ್ರೀ ಕಲ್ಯಾಣಕಾಳಿ ದೇವಿಯ ಮೂರ್ತಿಯ ಪ್ರತಿಷ್ಠಾಪನೆ ನೆರವೇರ್ತಾ ಇದೆ. ಈ ಪವಿತ್ರ ಸಮಯದಲ್ಲಿ ನೀವೆಲ್ಲರೂ ಬಂದು ನಿಮ್ಮ ಆತ್ಮೀಯರನ್ನು ಕೂಡ ಕರೆದುಕೊಂಡು ಬಂದು ತಾಯಿಯ ಪರಮಾನುಗ್ರಹವನ್ನು, ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಈ ಮೂಲಕ ತಾಯಿ ಪರವಾಗಿ ನಿಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೀನಿ. ಇದರಲ್ಲಿ ಹಿರಿಯ ಯತಿಗಳು ಮತ್ತು ಶ್ರೀ ವಿದ್ಯಾ ಉಪಾಸಕರಾದಂಥ ಭಾಸ್ಕರ ಪ್ರಕಾಶ ಆಶ್ರಮ ಚೆನ್ನೈನವರು, ಶ್ರೀಕಾಕುಳಂನ ಬಾಲಭಾಸ್ಕರ ಶರ್ಮಾಜಿಯವರು ಮತ್ತು ಹರಿಹರಪುರದ ಪೂಜ್ಯರು ಕೂಡ ಬಂದು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡ್ತಾ ಇದ್ದಾರೆ. ಇದಲ್ಲದೆ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಮಾತಾಜಿಯವರು, ಸ್ವಾಮೀಜಿಯವರು ಕೂಡ ಇದರಲ್ಲಿ ಭಾಗವಹಿಸಿ ನಿಮಗೆಲ್ಲರೂ ಕೂಡ ಆಶೀರ್ವಾದ ನೀಡ್ತಾ ಇದ್ದಾರೆ. ಈಗಾಗಲೇ ಒಂದು ವರ್ಷದಿಂದ ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿ ನಿರಂತರ ತಾಯಿಯ ನವಾರ್ಣ ಮಂತ್ರದ ಮೂಲಕ ಮತ್ತು ಶ್ರೀ ದುರ್ಗಾ ಸಪ್ತಶತಿಯ ಪಾರಾಯಣ ಮೂಲಕ ತಾಯಿಯನ್ನು ಬೇರೆ ಬೇರೆ ಶಕ್ತಿ ದೇವಸ್ಥಾನಗಳಿಗೆ ಹೋಗಿ ತಾಯಿಯ ಆಶೀರ್ವಾದ ಪಡ್ಕೊಂಡು ಇವತ್ತು ಅಂದರೆ ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ನವೆಂಬರ್ ಶ್ರೀ ಅಯುತ ಚಂಡಿಕಾ ಮಹಾಯಾಗ, ಅತಿರುದ್ರ ಮಹಾಯಾಗ ಏರ್ಪಡಿಸಲಾಗಿದೆ. ಇದರ ಭಾವಗಳು ಯಾರು ಅಂದರೆ ನೀವೆಲ್ಲರೂ ಕೂಡ, ನೀವೆಲ್ಲರೂ ಈ ಕೆಳಗೆ ವಿವರಿಸಿರುವ ಡಿಸ್ಕ್ರಿಪ್ಷನಲ್ಲಿ ಅಂದರೆ ವಸ್ತುಗಳ ರೂಪದಲ್ಲಿ ಮತ್ತು ಆರ್ಥಿಕವಾಗಿ ಕೂಡ ನೀವು ಇದಕ್ಕೆ ಸಹಕಾರ ನೀಡಿ ಮತ್ತು ಈ ತಾಯಿಯ ಸೇವೆಗೆ ಸಲ್ಲಿಸಿ ಕೃತಾರ್ಥರಾಗಬೇಕು, ಅವಳ ಅಹೇತುಕ ಕೃಪೆಗೆ ಪಾತ್ರರಾಗಬೇಕಂತೇಳಿ ಕೇಳ್ಕೊಳ್ತೀನಿ. ಮತ್ತು ಎಲ್ಲರಿಗೂ ಕೂಡ ಇರಲಿಕ್ಕೆ ಉಚಿತವಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ ಮತ್ತು ಪ್ರಸಾದ ವ್ಯವಸ್ಥೆ ಕೂಡ ಏರ್ಪಡಿಸಲಾಗಿದೆ. ಈ ಒಂದು ನವೆಂಬರ್ ತಿಂಗಳು ಹಿತವಾದ ವಾತಾವರಣ ಇರೋದರಿಂದ ಎಲ್ಲರೂ ಕೂಡ ಕಲಬುರಗಿ ಬಂದು ಅದರಲ್ಲೂ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ಈ ಒಂದು ಮಹಾನ್ ಕಾರ್ಯದಲ್ಲಿ ನೀವೆಲ್ಲ ಪಾತ್ರ ಆಗ್ತೀರಿ, ಭಾಗವಹಿಸ್ತೀರಿ ಅಂತೇಳಿ ನಾನು ಪ್ರಾರ್ಥಿಸುತ್ತೇನೆ. ಜೈ ಶ್ರೀರಾಮಕೃಷ್ಣ, ಜೈ ಶ್ರೀ ಶಾರದಾಮ, ಜೈ ಶ್ರೀ ಸ್ವಾಮಿ ವಿವೇಕಾನಂದ ಜಿ ಕಿ ಮಹಾರಾಜ್ ಜಿ ಕಿ ಜೈ.
ಈ ಕ್ಯೂ ಆರ್ ಕೋಡ್ನ ಮುಖಾಂತರ ನಿಮ್ಮ ಕಾಣಿಕೆಗಳನ್ನು ಸಲ್ಲಿಸಬಹುದು. ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ಫೋನ್ ನಂಬರ್ಗಳನ್ನು ಸಂಪರ್ಕಿಸಿ ವಸ್ತುವಿನ ಮುಖಾಂತರವೂ ಕೂಡ ಯಜ್ಞದ ಹಾಗೂ ದಾಸೋಹದ ಕಾಣಿಕೆಗಳನ್ನು ಸಮರ್ಪಿಸಬಹುದಾಗಿದೆ. ದಯವಿಟ್ಟು ಎಲ್ಲರೂ ನಿಮ್ಮ ಸಹಕಾರವನ್ನು ನೀಡಬೇಕೆಂದು ನಾವು ಕೋರುತ್ತೇವೆ.